ಹಾಯ್ ಫ್ರೆಂಡ್ಸ್, Savitri YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಕಡ್ಲಿ ತೋರ್ಸಕತ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಇವತ್ತು ಉತ್ರಿ ಬಿಸಿಲು ನೋಡ್ರಿ, ಭಾಳ ಅಂದ್ರೆ ಭಾಳ ಬಿದ್ದಿತ್ತು. ಉತ್ರಿ ಬಿಸಿಲಿಗೆ ಕಡ್ಲೆರ ಒಣ ಹಾಕೋಣ ಒಂದೊಂದು ಬುರ್ಬುರಿ ಆಗಾಕತ್ತಿದ್ದು ರೀ ಅಲ್ಲಲ್ಲಿ. ಹಾಗಾಗಿ ಕಡ್ಲೆರ ಒಣ ಹಾಕೋಣ ಅಂತ ನಮ್ಮ ಅಕ್ಕರು ಬಂದು ಕಡಲೆ ಚೀಲ ತೋರಿಸಿದ್ರು. ನೋಡ ಒಣಾರ ಹಾಕಿಬಿಡು ಅವನ್ನ, ಯಾಕಂದ್ರೆ ಮತ್ತು ನಾಳೆ ದೀಪಾವಳಿಗೆ ಅದಕ್ಕೆ ಇದಕ್ಕೆ ಕಡ್ಲೆ ಬ್ಯಾಳೆ ಓಡ್ಸ್ಕೊಳಕ್ಕೆ ಬರ್ತೈತಿ ಅಂತ ಅಂದ್ರಿ ನಮ್ಮ ಅಕ್ಕರಿ ಇವರು. ಹಾಗಾಗಿ ಆಯ್ತು ಹಂಗಾರ ಅಂತಂದು ಬಡ ಬಡ ಮೆಣ್ಸಿನ್ಕಾಯಿ ತುಂಬ ಸೋಸೋದು ಅಲ್ಲಿಗೆ ಬಿಟ್ಟು ರೀ. ಬಿಟ್ಟು ಮತ್ತು ಕಡ್ಲೆ ಒಣ ಹಾಕಕ್ಕಂತ ಬಂದ್ವಿ ನೋಡಿರಿ ಫ್ರೆಂಡ್ಸ. ಇವರು ನಮ್ಮ ಅಕ್ಕವರು ಅಂದ್ರೆ ನಮ್ಮ ಯಜಮಾನ್ರ ಮತ್ತು ಇವ್ರ ಮನೆಯವರು ಇಬ್ಬರು ಅಣ್ಣ ತಮ್ಮ ರೀ. ಹಾಗಾಗಿ ಇವರು ನಮ್ಮ ಅಕ್ಕವ್ರು ಆಗ್ತಾರೆ ನೋಡ್ರಿ. ಇವರ ಅಕ್ಕರು ಕಡ್ಲೆ ರೀ ಇವು ಎಲ್ಲ ಒಂದೊಂದು ಅಲ್ಲೊಂದು ಇಲ್ಲೊಂದು ಹುಳ ಆಗಾಕತ್ತಿದ್ವು ರೀ. ಹಾಗಾಗಿ ಮತ್ತು ಹುಳ ಹತ್ತಿದ್ರೆ ಎದಕ್ಕೆ ಬರ್ತಾ ಲುಕ್ಷನ್ ಬಾಳೆವು ಅಂತಂದು ಮತ್ತು ಇನ್ನೇನು ಕಡ್ಲೆರ ಒಣ ಹಾಕೋಣ ಅಂತ ಒಣ ಹಾಕಕತ್ತೀವಿ ನೋಡಿರಿ ಫ್ರೆಂಡ್ಸ. ನೋಡ್ರಿ ಅಲ್ಲಿ ಕಡ್ಲೆ ಈಗ ಒಂದೊಂದು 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 ಆಗಿದ್ದು ರೀ. ಮತ್ತು ಇನ್ನೇನು ಮಾಡೋದು, ಬಿಸಿಲು ಅಂದ್ರೆ ಬಿಸಿಲು ಭಾಳ ಇತ್ತು ರೀ. ನೋಡ್ರಿ ಅಲ್ಲೆಲ್ಲ ಬಿಸಿಲು ತೋರ್ಸಾಕತ್ತೀನಲ್ರಿ. ಈ ನಮೂನಿ ಬಿಸಿಲು ಅದ ಅಂತಂದು ನಾವೇನು ಮಾಡಿದ್ವಿ ರೀ, ಬಡ ಬಡ ಬಂದು ಕಡ್ಲೆರ ಒಣ ಹಾಕೋಣ ಅಂತ ಒಣ ಹಾಕಿ ಮತ್ತು ಮುಂದಿನ ಕೆಲಸ ನೋಡಿದ್ರಾತು ಅಂತ ಮಾಡಾಕತ್ತಿದ್ವಿ ರೀ. ಅಲ್ಲಿ ವಿಡಿಯೋ ಮಾಡಾಕತ್ತಾಕಿ ನಾನು ನೋಡ್ರಿ ಹಾಕಾಕತ್ತಿದ್ರಿ ರೀ. ಆಕಿ ಹಾಕಿಬಿಡುವ ನೀನು ಅಂತಂದು ಕಡ್ಲೆ ಒಣ ಹಾಕೋದ್ರಾಗನ ಇಟ್ಟು ವಿಡಿಯೋ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ. ನಾನು ಯಾಕಂದ್ರೆ ನಿಮ್ಮ ಜೋಡಿ ಮಾತಾಡೋಕೆ ಒಂದು ಪ್ರಸಂಗ ಬೇಕಲ್ರಿ, ಆ ಪ್ರಸಂಗನ ನಾನು ಕಲ್ಪಿಸಿಕೊಂಡೆ ರೀ. ನೋಡ್ರಿ ನಿಮಗಂತ್ರ ನಾ ತೋರಿಸ್ಲಿಕ್ಕತ್ತೀನಲ್ರಿ. ಮತ್ತು ಅದನ್ನು ಒಣ ಹಾಕಿ ಬಂದು ಇನ್ನು ಏನೈತಿ ಬಿಟ್ಟದ ಕೆಲಸ ಬಿಟ್ಟು ಹೋಗಿದ್ವಲ್ಲ ಆ ಕೆಲಸನ ಮುಂದುವರ್ಸೋಣ ಅಂತ ಮತ್ತೆ ಬಂದು ಮೆಣ್ಸಿನ್ಕಾಯಿ ತುಂಬ ತೆಗ್ಯೋಣ ಅಂತ ಕೂತ್ಕೊಂಡು ನೋಡ್ರಿ ಫ್ರೆಂಡ್ಸ. ಮೆಣ್ಸಿನ್ಕಾಯಿ ತುಂಬ ತೆಗಿಯತ್ಲೆ ಮತ್ತು ಟೈಮ್ ಆಗುತ್ತೆ ನೋಡೋಣ ಅಂತಂದು ಒಣ ಹಾಕಿ ಬಂದು ಮೆಣ್ಸಿನ್ಕಾಯಿ ತುಂಬ ತೆಗಿಯೋಕೆ ಕೂತ್ಕೊಂಡಿರಿ ಫ್ರೆಂಡ್ಸ್. ಇವು ಏನೈತಲ್ರಿ ಮೆಣ್ಸಿನ್ಕಾಯಿ ನಮ್ಮ ಹೊಲ್ದಾಗ ಬೆಳೆದಂಥ ಮೆಣ್ಸಿನ್ಕಾಯಿ ರೀ ಇವು. ಯಾಕಂದ್ರೆ ಅಕ್ಕಾರ ನಾವು ಕೂಡೆ ಮಾಡಿರ್ತೀವಲ್ರಿ, ಹಾಗಾಗಿ ಮೆಣ್ಸಿನ್ಕಾಯರ ಸೋಸು ನಡೆಯವ ಅಂತ ಮತ್ತು ಮೆಣ್ಸಿನ್ಕಾಯಿ ಸೋಸಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಇನ್ನು ಮತ್ತು ಇನ್ನೇನು ಮಾಡೋದು ಅಂತ ಹೊರ ಬಂದು ನೋಡಿದ್ರೆ ಮಾಡ ಮಬ್ಬರ್ಸ್ಕೊಂಡು ಬಂದುಬಿಡ್ತ್ರಿ. ಇನ್ನು ಮತ್ತೆ ಸೋಸ್ಕೊಂತ ಕುಂತ್ರೆ ಮತ್ತು ಪಳ ಪಳ ಹನಿ ಬಂದ್ಗಿಂದಿತ್ತವ. ನಡಿ ಹಂಗಾರೆ ಬಡ ಬಡ ಅವನ್ನ ತುಂಬೇ ಬಿಡೋಣ ಅಂತಂತಂದ್ರೆ ಇಲ್ಲವ ನೀ ಸೋಸು ನಾನು ತುಂಬ್ತೀನಿ ಅಂತ ಮತ್ತು ತುಂಬಾಕಂತ ನಾನು ಬಂದು ನೋಡ್ರಿ ಫ್ರೆಂಡ್ಸ. ಏನು ಹೇಳೋದಪ್ಪ ಅಂದ್ರೆ ನಾವು ಎಷ್ಟು ಬ್ಯುಸಿಯಾಗಿರ್ತೀವಿ, ನಾವು ಎಷ್ಟು ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತೀವೋ ಅಷ್ಟು ನಮ್ಮ ತಲೆ ಶುದ್ಧವಾಗಿರುತ್ತೆ. ಇನ್ನೊಬ್ರ ಮಾತಿಗೆ ಕಿವಿ ಕೊಡ್ಲಾರ್ದಂಗೆ ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ಕೊತ ಆರಾಮ್ಶಿಲೆ ನಮ್ಮ ಮನೆ ಏನ ನಾವೇನ ಅಂತ ಇದ್ವಿ ಅಂದ್ರೆ ಯಾರು ಆಡ್ಕೊಂಡ್ರೇನು ಬಿಟ್ಕೊಂಡ್ರೇನು ಮಾತಾಡಿದ್ರೇನು ಬಿಟ್ರೇನು ನಮಗೆ ಯಾಕೆ ಬೇಕಾಗೈತೆ, ನಮ್ದು ನಾವು ನೋಡ್ಕೊಂಡ್ರೆ ಸಾಕಂತ ನಮ್ಮ ಕೆಲಸ ನಾವು ಬ್ಯುಸಿ ಆಗೋದು ಒಳ್ಳೇದ್ರಿ ಫ್ರೆಂಡ್ಸ. ಹಾಗಾಗಿ ಭಾಳ ನಮ್ಮನ್ನು ನಾವು ಕೆಲಸದಾಗ ತೊಡಸ್ಕೊಳ್ಳೋದು ಒಳ್ಳೆಯದು ಅಂತ ಅನ್ನಿಸ್ತೀನಿ. ಯಾಕಂದ್ರೆ ಖಾಲಿ ಉಪ್ರೇಟ್ರಿ ಇದ್ರೆ ತಲೆ ಸುಮ್ಮ ಸುಮ್ಮನೆ ಓಡುತ್ತೆ, ಅವ್ರು ಏನಂದ್ರೆ ಏನು ಇವ್ರು ಏನಂದ್ರೆ ಏನು ಅಂತ ಅದನ್ನು ವಿಚಾರ ಮಾಡೋಕ್ಕೂ ನಮ್ಮ ತಲೆಗೆ ಕೊಡಬಾರ್ದು. ಅಷ್ಟು ನಾವು ಬ್ಯುಸಿ ಆಗ್ಬೇಕ್ರಿ. ಎಷ್ಟು ನಾವು ಬ್ಯುಸಿ ಆಗ್ತೀವೋ ಅಷ್ಟು ನಾವು ಜೀವನ್ದಾಗ ಮುಂದೆ ಬರೋಕೆ ಸಾಧ್ಯ ಆಗತ್ತೆ ರೀ. ಇಲ್ಲಿಲ್ಲ ಅಂದ್ರೆ ಬರೀ ಅವ್ರು ಏನಂದ್ರೆ ಇವ್ರು ಏನಂದ್ರೆ ಅಂತಂದು ಬರೀ ಇಂಥದ್ದು ನಾವು ತಲೆ ಕೆಡಿಸ್ಕೋಬೇಕಾಕೈತಿ. ಅದಕ್ಕೆ ಅದನ್ನೆಲ್ಲ ನಾವು ಮಾತಾಡ್ಕೋಬಾರ್ದು, ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು ಅಂದ್ರೆ ನಮ್ಮ ಮನೇನ ಕೆಲಸನ ರಗಡ್ ಇರ್ತಾವೆ ರೀ. ಯಾವುದೋ ಒಂದು ಆಳು ಹಚ್ಚಲಾರ್ದಂಗೆ ಮಾಡ್ಲಾರ್ದಂಗೆ ನಮ್ಮ ಕೆಲಸ ನಾವೇ ಸುಮ್ಮನೆ ಮಾಡ್ಕೊತ ಹೋದ್ವಿ ಅಂದ್ರೆ ಟೈಮ್ನು ಹೋಗುತ್ತೆ ರೀ, ಮತ್ತು ನಮ್ಮ ತಲೆನೂ ಉಳಿತೈತೆ ರೀ. ಇಲ್ಲಿಲ್ಲ ಅಂದ್ರೆ ಸುಮ್ಮನೆ ಮಂದಿ ಮಾತಿಗೆ ತಲೆ ಕೆಡ್ಸ್ಕೊಂಡು ಉಪಯೋಗ ಇಲ್ಲ ನೋಡಿರಿ. ನನ್ನ ಮಾತು ನಿಮಗೆ ಖರೆ ಅನ್ಸಿತ್ತಂದ್ರೆ ಹೌದವ್ವ ನೀ ಹೇಳೋದು ಖರೆ ಐತಿ, ನಮ್ಮ ಕೆಲಸ ನಾವು ಮಾಡ್ಕೋಬೇಕು, ಇನ್ನೊಬ್ಬರ ಜೋಡಿ ಏನೈತಿ ಸುಳ್ಳು ಖಾಲಿ ಉಪ್ರೇಟ್ರಿ ಅನ್ನೋದು ನಿಮ್ಮ ಅನಿಸಿಕೆ ಆಗಿತ್ತಂದ್ರೆ ನಮ್ಮಂಥ ಒಂದು ರೈತರಿಗೆ ನೀವು ಏನು ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ. ನಿಮ್ದು ಏನಾದರೂ ವಿಚಾರಗಳಿದ್ರೆ ನನಗೂ ಹಂಚ್ಕೊಳ್ರಿ. ಅದಕ್ಕಂತ ನಾ ಕಮೆಂಟ್ ಬಾಕ್ಸ್ ನಾನು ಓಪನ ಇಟ್ಟಿರ್ತೀನಿ. ನಿಮಗೆ ಏನಾದರೂ ಆ ಥರ ಈ ಹೂನಕ್ಕ ಹಂಗೆ ಮಾಡ್ಬೇಕಕ್ಕ ಹಿಂಗೆ ಮಾಡ್ಬೇಕಕ್ಕ ಅಂತ ಏನಾದರೂ ಕಮೆಂಟ್ಸ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಒಬ್ರಿಗೊಬ್ರು ಮಾತಾಡ್ಕೊತ ಇದ್ರೆ ಚಲೋ ರೀ. ಆಡ್ಕೊಳೋರು ಅವ್ರು ಏನು ರೀ, ಅವು ಒಂಥರ ಹಂದಿ ಇದ್ದಂಗೆ ರೀ. ಯಾಕಂದ್ರೆ ಹಂದಿ ಮುಂದೆ ಬರೋಕೆ ಸಾಧ್ಯ ಇಲ್ಲ, ಅದು ಹಿಂದೆ ಇರ್ಬೇಕಲ್ರಿ ಯಾವಾಗಲೇ. ಹಂಗೆ ಆಡ್ಕೊಳ್ಳೋರಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಆಡ್ಕೊಳೋರು ಅಲ್ಲೇ ಆಡ್ಕೊತನ ಇರ್ತಾರೆ. ಯಾಕಂದ್ರೆ ಅವ್ರು ಆಡ್ಕೊತಿರ್ತಾರಂದ್ರೆ ನಾವು ಅಷ್ಟು ಬೆಳಿತಿದೀವಿ ಅಂತ ನಾವು ತಿಳ್ಕೊಬೇಕು. ಅದನ್ನು ಬಿಟ್ಟು ತಲೆ ಕೆಡಿಸ್ಕೊಳೋ ಅವಶ್ಯನ ಇಲ್ಲ, ಹೌದಿಲ್ರಿ? ಯಾಕಂದ್ರೆ ಅವ್ರು ಕೂಲಿಲ್ದ ಕುಂಬ್ಳಿಲ್ದ ಏನಿಲ್ದನ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರಂದ್ರೆ ನಾವು ಗ್ರೇಟ್ ಅದೀವಿ ಅಂತ ತಿಳ್ಕೊಬೇಕು. ನಮ್ಮ ವಿಷಯ ನಾಲ್ಕು ಮಂದಿ ಮಾತಾಡಕತ್ತಾರಂದ್ರೆ ಏ ನಾವು ನಾಲ್ಕು ಮಂದಿ ಬಾಯಾಗ ಅದೀವಿ ಅಂತ ನಾವು ತಿಳ್ಕೊಬೇಕು. ಆತ್ಮವಿಶ್ವಾಸವನ್ನು ತುಂಬ್ಕೋಬೇಕು. ಅದನ್ನು ಬಿಟ್ಟು ಅವ್ರು ಹಂಗಂದ್ರೆ ಇವ್ರು ಹಿಂಗಂದ್ರೆ ಕಲ್ಲವ್ವ ಹಂಗಂದ್ಲು ಮಲ್ಲವ್ವ ಹಿಂಗಂದ್ಲು ಅಂತ ತಲೆ ಕೆಡ್ಸ್ಕೊಂಡ್ರೆ ತಲೆ ಹಾಳಾಗೋದು ಯಾರ್ದು? ನಮ್ದು. ಮತ್ತು ಅದಕ್ಕೊಂದು ಅನಾಸನ ಗುಳ್ಗೆ ತೊಗೋಬೇಕಾಗತ್ತೆ. ಆ ಗುಳ್ಗೆ ರೊಕ್ಕ ನಮ್ದು ಇರುತ್ತೆ. ರೊಕ್ಕ ಯಾಕೆ ಕಳ್ಕೊಬೇಕು ಇನ್ನೊಬ್ರ ಚಿಂತೆ ಮಾಡಿ? ಹೌದಿಲ್ರಿ? ಊರು ಚಿಂತೆ ಮಾಡಿ ಮುಲ್ಲಾ ಸೊರಗಿದ್ನಂತಂದು ನಾವು ಇನ್ನೊಬ್ರ ಚಿಂತೆ ಮಾಡಿ ನಾವು ಸೊರ್ಗೋದು ಎದಕ್ಕೆ ಬೇಕಾಗೈತೆ? ನಮ್ದು ಅವ್ರು ಚಿಂತೆ ಮಾಡ್ಕೊಲ್ರಕ್ಕ, ನಮ್ಮ ಸುದ್ದಿ ಅವ್ರು ಮಾತಾಡ್ಕೊಲ್ರಕ್ಕ, ಅವ್ರು ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಳೋ ಅವಶ್ಯನ ಇಲ್ಲ. ನಾವು ಎಷ್ಟು ಬ್ಯುಸಿ ಆಗಿರ್ತೀವೋ ಅಷ್ಟು ನಮ್ಗೆ ಒಳ್ಳೇದಾಗತ್ತೆ. ನಾನು ಮಾತ್ರ ನಿಮಗೆ ಸಜೆಷನ್ ಮಾಡೋದು ಇಷ್ಟ ರೀ. ಮಾತಾಡೋರು ಮಾತಾಡ್ಕೊತ ಅಲ್ಲೇ ಇರ್ತಾರೆ, ಅವ್ರದ್ದು ಯಾರು ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಕೆಲಸ ಏನ, ನೀವೇನ, ನಿಮ್ಮ ಗಂಡ್ರೇನ, ಮಕ್ಕಳೇನ, ಅಡಿಗೆನ, ಇಂಥದಕ್ಕೆ ನೀವು ತಲೆ ಕೆಡ್ಸ್ಕೊರಿ. ಯಾಕಂದ್ರೆ ನಿಮ್ಮ ಕೆಲಸ ನೀವು ಮಾಡ್ಕೊತ ನಿಮ್ಮಿಂದ ನೀವು ವಿಚಾರ ಮಾಡ್ಕೊತ ಹೋದ್ರೆ ಜೀವನದಾಗ ಮತ್ತೆ ಮುಂದಾರ ಬರ್ತೀರಿ. ಅದು ಬಿಟ್ಟು ಇನ್ನೊಬ್ರ ಬಗ್ಗೆ ನಾವು ಯೋಚನೆ ಮಾಡ್ಕೊತ ಕುಂತ್ರೆ ಏನು ಬರ್ತೈತಿ ಲಾಭ? ಹೌದಿಲ್ರಿ? ಅದನ್ನು ಬಿಟ್ಟು ಏ ನನಗೆ ಹಿಂಗಂದರು, ನನಗೆ ಹಂಗಂದರು, ನಂದು ಹಂಗಾತು, ನಂದು ಹಿಂಗಾತು, ಅದನ್ನೆಲ್ಲ ರಾಗ ಕೈ ಬಿಡಿರಿ. ಯಾರು ಏನು ಬೇಕಾದ್ದು ಅನ್ಕೊಲಿ, ಬೇಕಾದ್ದು ಬಿಟ್ಕೊಲಿ. ಜೀವನ ನಾವು ಮಂದಿ ಸಲುವಾಗಿ ಮಾಡಾಕತ್ತಿಲ್ಲ ರೀ, ನಮ್ಮ ಸಲುವಾಗಿ ನಾವು ಮಾಡಾಕತ್ತೀವಿ ಅಂದ್ರೆ ಜೀವನ ನಮ್ದಿರುತ್ತೆ. ಹಾಗಾಗಿ ನಮ್ಮ ಓನ್ ಬುದ್ಧಿ ಜೋಡಿ ನಾವು ಜೀವನ ಮಾಡೋಣ ರೀ. ಬರೀ ಇನ್ನೊಬ್ರ ಕೈಯಾಗ ಬುದ್ಧಿ ಕೊಟ್ಟು ಇನ್ನೊಬ್ರ ಕೈಯಾಗ ಹಗ್ಗ ಕೊಟ್ಟು ಕೈ ಕೊಡ್ಸ್ಕೊಳೋದು ಬ್ಯಾಡ ಅಂತ ನಾನು ಹೇಳ್ತೀನಿ ರೀ. ಯಾಕಂದ್ರೆ ಇನ್ನೊಬ್ರು ಏನು ರೀ, ನಾವು ಚಲೋ ಇದ್ದರೂ ಮಾತಾಡ್ತಾರೆ, ಚಲೋ ಇರ್ಲಿಕ್ಕೂ ಮಾತಾಡ್ತಾರೆ, ದುಡಿದ್ರೂ ಮಾತಾಡ್ತಾರೆ, ದುಡದೇ ಇದ್ದರೂ ಮಾತಾಡ್ತಾರೆ. ಇನ್ನೊಬ್ಬರು ಮಾತಾಡೋದಕ್ಕಂತನ ಅವ್ರು ಹುಟ್ಟು ಬಿಟ್ಟಿರ್ತಾರೆ ಅನ್ಸುತ್ತೆ, ಹಂಗೆ ಮಾತಾಡ್ತಿರ್ತಾರೆ. ನಾವು ತಿಳುವಳ್ಕಿದ್ದರಾಗಿ ಅವ್ರು ಮಾತಾಡೋರಿಗೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು?
ಅವರು ನೋಡ್ರಿ ಹೆಂಗೆ ಅದ್ರಂತ ನಮ್ಮನ್ನು ನೋಡಿ ಅವ್ರು ಹೊಟ್ಟೆ ಕಿಚ್ಚು ಪಟ್ಟಿರ್ಬೇಕು. ಅಷ್ಟು ಎತ್ರಕ್ಕೆ ನಾವು ಬೆಳಿಬೇಕಂದ್ರೆ ಅವ್ರ ಮಾತಿಗೆ ನಾವು ತಲೆ ಕೆಡ್ಸ್ಕೊಳೋ ಅವಶ್ಯ ಇಲ್ಲ. ನನ್ನ ಅನುಭವದ ಮಾತಂತ್ರ ಇಷ್ಟು ಹೇಳ್ತೀನಿ ರೀ. ನಾನು ಮಾತ್ರ ಯಾರು ಏನೇ ಮಾತಾಡ್ಕೊಳ್ಳಿ, ಯಾರು ಏನು ಬಿಟ್ಕೊಳ್ಳಿ, ನಾ ಕೇರ ಮಾಡೋದಿಲ್ಲ ರೀ. ಯಾಕಂದ್ರೆ ಅವ್ರು ಆಡ್ಕೊಳಾರಂದ್ರೆ ಏನು ರೀ, ಹಂದಿ ಇದ್ದಂಗೆ ಅವ್ರು. ಹಂದಿ ಏನು ರೀ, ಊರಿಂದಲೇ ಸಗಣಿ ತಿನ್ನಾಕ ಅವು ಇರ್ತವೆ. ಹಾಗಾಗಿ ಅವು ಸಗಣಿ ತಿನ್ಕೊತಾನೆ ಇರಲಿ. ನಾವು ಊಟ ಮಾಡೋರು ಹೌದಿಲ್ಲ, ಅವರು ಸಗಣಿ ತಿನ್ನೋರು ಸುದ್ದಿ ನಮಗೆ ಯಾಕಂದು ನಾವು ಊಟ ಮಾಡುವವ್ರು ಚಂದಗೆ ಬೆಳೆಯೋದು ವಿಚಾರ ಮಾಡ್ಕೊಳನ್ರಿ. ಅಂಥವ್ರ ಬಗ್ಗೆ ನಾವು ಭಾಳ ತಲೆ ಕೆಡ್ಸ್ಕೊಳೋದು ಬ್ಯಾಡ್ರಿ. ಹೌದ್ರೇ? ನಮ್ಮ ಮನೆ ಕೆಲಸ ಏನಿರುತ್ತಲ್ರಿ ಅದನ್ನು ಅಚ್ಚುಕಟ್ಟಾಗಿ ಚಂದಾಗಿ ಮಾಡ್ಕೊತ ಹೋದ್ವಿ ಅಂದ್ರೆ, ಬಿಝಿ ಇದ್ವಿ ಅಂದ್ರೆ ಯಾರೂ ನಮ್ಮನ್ನು ಮಾತಾಡ್ಸೋಕ್ಕೂ ಬರೋದಿಲ್ಲ. ಕಲ್ಲವಂದು ಹಂಗಾತು ಮಲ್ಲವಂದು ಹಿಂಗಾತು ಅಂತ ಕೇಳೋದು ತಾಪತ್ರಯನೂ ತಪ್ಪಿರುತ್ತೆ. ಅದಕ್ಕೆ ನಮ್ಮ ಮನೆ ನಾವು ಚಂದಾಗಿ ಮಾಡ್ಕೊಂಡು ಹೋಗೋಣ್ರಿ. ಮತ್ತು ಇನ್ನೇನಪ್ಪ ಅಂದ್ರೆ ಏನಿದು ಗದ್ದಲ ಮಾತಾಡೋ ಮುಂದೆ ಅಂತಂದ್ರೆ, ನನ್ನ ಟ್ಯೂಷನ್ ಮಕ್ಕಳು ಬಂದಿದ್ದು ರೀ. ಟ್ಯೂಷನ್ ಮಕ್ಳು ಏನೈತ್ರಿ ಭಾಳ ಬಾಯಿ ಮಾಡಕತ್ತಿದ್ರು ನೋಡಿರಿ. ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಹಾಗಾಗಿ ಅದು ನಿಮ್ಗೆ ಗದ್ದಲ ಕೇಳ್ಸೈತ್ರಿ ಫ್ರೆಂಡ್ಸ. ಅದ್ರಲ್ಲಿದ್ರೆ ನಿಮ್ಗೆ ಏನಾದರೂ ಸ್ವಲ್ಪ ಇದಾಗಿದ್ರೆ ದಯಮಾಡಿ ನನ್ನ ಕ್ಷಮಿಸ್ರಿ. ಮತ್ತು ಇದಕ್ಕಿನ್ನ ಹೆಚ್ಚಿಗೆ ಹೇಳೋದು ಏನೈತಪ್ಪ ಅಂದ್ರೆ ನೋಡಿರಿ, ನಾನಂತರೂ ಬೆಳಗ್ಗೆ ಅಡಿಗೆ ಮತ್ತು ಮನೆ ಕೆಲಸ ಮತ್ತು ಯಜಮಾನ್ರ ಗಾಡಿಗೆ ಹೋದ್ರಂದ್ರೆ ಅವ್ರಿಗೆ ಬುತ್ತಿ ಕಟ್ಟೋದು, ಮತ್ತು ಅವ್ರನ್ನ ಗಾಡಿಗೆ ಹೋಗಿ ಬಂದ್ಮೇಲೆ ಮತ್ತು ಹೊಲಕ್ಕೆ ಪಲಕ್ಕೆ ಹೊಕ್ಕಿವಂದ್ರೆ ಮತ್ತು ಇಟ್ಟು ಚಹಾ ಮಾಡ್ಕೊಡ್ದು ಅಂಥದ್ದೆಲ್ಲ ಮಾಡಿ ಮುಗಿಸಿ ಮನ್ಯಾನ ಕೆಲಸ ಮಾಡ್ಕೊಂಡು ಮಕ್ಳು ಹೋದ್ಮೇಲೆ ಏನರ ಹರ್ದಿದ್ದ ಬಟ್ಟೆನ ಆತು ಏನೋ ಆತು ನಾನು ಮಾಡ್ಕೊತೀನಿ ರೀ. ಮತ್ತು ಮನ್ಯಾಗ ಏನು ಇದ್ದದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಾಲ್ಕು ಗಂಟೆ ಅನ್ನೋದ್ರಾಗನ ನಾನು ಟ್ಯೂಷನ್ ಮಕ್ಳು ಬರ್ತಾವೆ ರೀ. ನಾನು ಟ್ಯೂಷನ್ ಮಕ್ಳ ಜೋಡಿ ಟೈಮ ಸ್ಪೆಂಡ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಇನ್ನೊಬ್ಬರ ಗೋಜಿಗೆ ನಾನು ಹೋಗೋದೇ ಇಲ್ಲ ರೀ. ಬರೀ ಹಂಗೆ ಹಿಂಗೆ ಏಳು ಹನ್ನೊಂದು ನಾವು ಮಾತಾಡೋಕೆ ಹೋಗೋದಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಸುಮ್ಮನೆ ಗೋಜಿಗೆ ಯಾಕೆ ಹೋಗ್ಬೇಕು ರೀ? ಇವತ್ತು ಅವ್ರು ನಾವು ಮಾತಾಡಲಿಲ್ಲ ಅಂದ್ರೆ ಕೈಲಿ ಹಾಕ್ಕೊಂಡು ಮಾತಾಡೋರು ಭಾಳ ಮಂದಿ ಇರ್ತಾರೆ ರೀ. ಅಂಥವ್ರಿಗೆ ನಾವು ಕಿವಿ ಕೊಡಬಾರ್ದು ನೋಡಿರಿ ಫ್ರೆಂಡ್ಸ. ನನ್ನ ಅನುಭವದ ಮಾತನ್ನು ನಾನು ನಿಮ್ಮ ಜೋಡಿ ಹಂಚ್ಕೊಳಕತ್ತೀನಿ ರೀ. ಯಾಕಂದ್ರೆ ನಾನು ಇನ್ನೊಬ್ರು ಬೇಕಾದ ಮಾತಾಡಲಿ, ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ಅದಕ್ಕೆ ನೀವು ನನ್ನ ಥರನ ಇರ್ರಿ. ತಲೆ ಕೆಡ್ಸ್ಕೊಂಡು ಏನು ಉಪಯೋಗ ಐತಿ? ಇಲ್ಲಂದ್ರೆ ಯಾರು ಕೊಡ್ತಾರೆ ರೀ? ಯಾರೂ ಕೊಡೋದಿಲ್ಲ. ದುಡೀರಿ, ಉಣ್ರಿ, ಆರಾಮ. ನಿಮ್ಮ ಮನ್ಯಾಗ ಯಜಮಾನ್ರಿದ್ರೆ, ಸಣ್ಣ ಮಕ್ಳಿದ್ವು ಅಂದ್ರೆ ಅವ್ರಿಗೆ ಚಂದಾಗಿ ಅಡ್ಗೆ ಮಾಡಿಕೊಡ್ರಿ. ಮಕ್ಳಿದ್ವು ಅಂದ್ರೆ ಚಂದಾಗಿ ಅವಕ್ಕೆ ಉಣಿಸಿ ತಿನ್ನಿಸಿ ಚಂದಾಗ ಗಟ್ಮುಟ್ಟು ಮಾಡಿದ್ರೆ ನಾಳೆ ಮಕ್ಕಳು ನೆನೆಸ್ತಿರ್ತಾವೆ ರೀ. ಮಂದಿ ಮಾತು ತೊಗೊಂಡು ಏನು ಮಾಡೋದೈತಿ? ಅದಕ್ಕೆ ಮಂದಿದು ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮಂದಿ ಅಂದ್ರೆ ಅಷ್ಟೇ ರೀ, ಅವು ಜನ ದನ ಹೌದಿಲ್ಲ ರೀ? ಜನ ಅಂದ್ರೇನ ದನ ಇದ್ದಂಗೆ, ಹಂಗೆ ಒಡೆಯೋದ ಒಡೆಯೋದ ಒಡೆಯೋದ. ಅದಕ್ಕೆ ಅಂಥವ್ರ ಮಾತು ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ ಅಂತ ನಾ ಹೇಳ್ತೀನಿ ರೀ. ಅದನ್ನೆಲ್ಲ ಬಿಟ್ಟು ಏನು ಮಾಡಿರಿ, ಚಂದಾಗ ಗಂಡ ಹೆಂಡ್ತಿ ನಡುವೆ ಸಾಮರಸ್ಯ ಬೆಳೆಸ್ಕೊರಿ. ಮಕ್ಳಿಗೆ ಚಂದಾಗಿ ಜೋಪಾನ ಮಾಡ್ಕೊರಿ. ಆಮೇಲೆ ಚಂದಾಗ ಮನ್ಯಾನ ಕೆಲಸ ಮುಗಿಸ್ಕೊಂಡು ಎಲ್ಲ ಪದ್ಧತಿ ಸಿರೀಜೆ ನೀಟಾಗಿ ಜೀವನ ನಡೆಸ್ರಿ. ಯಾಕಂದ್ರೆ ಇನ್ನೊಬ್ರ ಸಲುವಾಗಿ ಇನ್ನೊಬ್ರ ಮಾತಿಗೆ ತಲೆ ಕೆಡ್ಸ್ಕೊಳೋ ಅವಶ್ಯನೇ ಇಲ್ಲ. ದುಡಿಯೋದೈತಿ, ತಿನ್ನೋದೈತಿ, ದ ಮಾಡೋ ಇದನ್ನು ಮಾಡೋದೈತಿ, ಏನಪ್ಪ ಕೆಲಸ ಮಾಡ್ಕೊಳೋದೈತಿ. ಸುಮ್ಮನೆ ದುಡಿದ್ರೆ ದುಡಿದ್ರೆ ನಮ್ಮ ಕೈಯಾಗ ರೊಕ್ಕ ಇರ್ತಾವೆ, ದುಡಿಲಿಲ್ಲ ಅಂದ್ರೆ ಏನಿರುತ್ತೆ? ಖಾಲಿ ಉಪ್ರೇಟ್ರಿ ಇನ್ನೊಬ್ಬರ ಮಾತಿಗೆ ತಲೆ ಕೆಡ್ಸ್ಕೊಳ ಅವಶ್ಯನ ಇಲ್ಲ ನೋಡಿರಿ ಫ್ರೆಂಡ್ಸ. ನಾನಂತೂ ನನ್ನ ಅನುಭವದ ಮಾತುಗಳನ್ನು ನಿಮ್ಮ ಜೋಡಿ ಹಂಚ್ಕೊಳ್ಳಿಕತ್ತೀನಿ ರೀ. ನಾ ಯಾವುದೇ ಖಾಲಿ ಉಪ್ರೇಟ್ರಿ ಮಾತಂತ್ರ ಹೇಳಕತ್ತಿಲ್ಲ ರೀ. ಯಾಕಂದ್ರೆ ಕೆಲಸ ಮಾಡ್ಕೊತ ಇಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ ರೀ. ನಿಮ್ಮ ಜೋಡಿ ಈ ಮಾತುಗಳನ್ನು ಹಂಚ್ಕೊಳಕ್ಕೆ ನನಗಂತೂ ತುಂಬ ಖುಷಿ ಅಂದ್ರೆ ಖುಷಿ ಆಗುತ್ತೆ ರೀ. ನಾನು ನಿಮ್ಮ ಅಕ್ಕನೋ ಅಥವಾ ತಂಗಿನೋ ಇರ್ಬೋದು ಅಂತ ನಾನು ಭಾವಿಸಿ ನಿಮ್ಗೆ ಒಳ್ಳೆಯದನ್ನು ನಾನು ಬಯಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ನನ್ನ ವಿಡಿಯೋಗಳನ್ನು ಯಾರ್ಯಾರು ನೋಡ್ತಾ ಇದ್ರಿ ನೀವು ಕೂಡ ಯಾರ್ದನ್ನು ಅಥವಾ ಯಾವುದನ್ನು ಯಾರ ಬಗ್ಗೆನೋ ಆಯ್ತು ಅಥವಾ ಯಾರ ಮಾತಿಗೂ ಆಯ್ತು ನೀವು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಜೀವನ ಏನು ಅನ್ನೋದು ನಿಮಗೆ ಗೊತ್ತಿದ್ರೆ ಸಾಕು. ಇನ್ನೊಬ್ಬರ ಜೀವನ ಅವ್ರ ಬಗ್ಗೆ ನೀವು ಯಾಕೆ ಯೋಚನೆ ಮಾಡ್ತೀರಿ? ಆಮೇಲೆ ಇನ್ನೊಬ್ಬರ ಜೀವನದ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರದ್ದು ಅವ್ರಿಗೆ ಗೊತ್ತಿರುತ್ತೆ. ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಣ ಅಂದ್ರೆ ಜೀವನದಾಗ ನಾಲ್ಕು ಹೆಜ್ಜೆ ಮುಂದರ ಬರ್ತೀವಿ. ಹಾಗಾಗಿ ನಿಮ್ಮ ಜೀವನದ ಬಗ್ಗೆ ನೀವು ಯೋಚನೆ ಮಾಡಿರಿ, ಮುಂದೆ ಬರ್ರಿ. ಯಾರು ಇಲ್ಲಂದ್ರೆ ಕೊಡೋದಿಲ್ಲ ರೀ ಫ್ರೆಂಡ್ಸ. ಇದನ್ನಂತ್ರ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ದು ನಾವು ಮಾಡ್ಕೊಂಡು ಹೊಂಟ್ರನ ಸುಮ್ಮನೆ ಇರೋದಿಲ್ಲ. ಇನ್ನು ಮತ್ತೆ ಮಂದಿ ತಲೆ ಕೆಡ್ಸ್ಕೊಳೋ ಅವಶ್ಯ ಇಲ್ಲ. ನಮ್ದು ನಾವು ಮಾಡ್ಕೊಳೋಣ, ಮುಂದೆ ಬರೋಣ. ಹೌದಿಲ್ಲ ರೀ? ನಾ ಹೇಳಿದ ಮಾತು ನಿಮ್ಗೆ ಕರೆಕ್ಟ್ ಅನ್ಸಿದ್ರೆ ನೋಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಗಳನ್ನು ನೋಡಿರಿ. ನಿಮ್ಗೆ ಇವ ಇಷ್ಟ ಆದಂಥ ವೀಡಿಯೋಗಳಿಗೆ ಲೈಕ್ ಕೊಡಿರಿ. ನಾನು ಎಲ್ಲ ವೀಡಿಯೋಗಳಿಗೆ ಲೈಕ್ ಕೊಡಿರಿ ಅಂತ ಹೇಳಲ್ಲ, ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿರಿ ಫ್ರೆಂಡ್ಸ. ಆದರೆ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿರಿ. ಯಾಕಂದ್ರೆ ನಾವು ಏನು ಹೇಳಕತ್ತೀವಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿ ನೀವು ಕಟ್ ಮಾಡಿದ್ರಂದ್ರೆ ಅರ್ಥ ಆಗಂಗಿಲ್ಲ ರೀ ಫ್ರೆಂಡ್ಸ. ಹಂಗಾಗಿ ವೀಡಿಯೋಗಳನ್ನು ನೀಟಾಗಿ ನೋಡಿರಿ. ನೋಡಿರಿ, ನಾನಂತೂ ಇಷ್ಟೆಲ್ಲ ಕೆಲಸ ಮುಗಿಸಿ ಮ್ಯಾಗಲ್ ರೂಮ ಕಸ ಗುಡಿಸ್ಕೊಂಡು ಬರೋದ್ರಾಗ ನಾನು ಟ್ಯೂಷನಿನ ಮಕ್ಕಳು ಬಂದ ಬಿಟ್ಟು ರೀ. ಇಷ್ಟೆಲ್ಲ ಕೆಲಸ ಅನ್ನೋದ್ರಾಗನ ಐದು ಐದೂವರೆ ಆತ್ರಿ. ಅಷ್ಟೊತ್ತಿಗೆ ಮಳೆ ಬರಕತ್ರಿ. ಹಾಗಾಗಿ ಅವಸರ ಮಾಡಿ ನಾನು ಆ ಕಡೆಗೆ ಹೋಗಿ ಮತ್ತು ಹಿಂದೆ ಮೆಳ್ಗೆ ಮ್ಯಾಗ ಭಗವಂತಿದ್ದು ರೀ, ಮುಚ್ಚಲಿಕ್ಕೆ ಅಂತ ನಾನು ಓಡೋದೀನಿ ರೀ. ಮತ್ತು ಯಾಕೆ ರೀ ಮೇಡಮರ ಓಡೋದ್ರಿ ಅಂತ ಕೇಳಬೇಡ್ರಿ. ಯಾಕಂದ್ರೆ ಹಿಂದೆ ಭಗವಂತ ಅದಾವಲ್ರಿ, ಮತ್ತು ಮಳೆ ಜೋರು ಬರ್ಲಿಕ್ಕತ್ತು ಅಂತ ಬಡ ಬಡ ಓಡೋಗಿ ಮತ್ತು ಭಗವಂತಿ ಮುಚ್ಚಿ ಹೊರಗೆ ಒಂದು ಚೀಲ ಒಣ ಹಾಕಿದ್ದೀನಿ ರೀ. ಮತ್ತು ಅದನ್ನ ಕಾಲು ಒರ್ಸಕ್ಕಂತ ಹಾಕ್ಕೊಂಡು ಮತ್ತು ಒಳಗೆ ಬಂದು ಕೆಲಸನ ಮುಂದುವರ್ಸಿದ್ದೀನಿ ರೀ. ಇನ್ನೊಬ್ಬರ ಜೀವನಗೋಡಿ ಏನು ಕೊಡೈತ್ರಿ, ನಾವು ಚೆಂದಾಗಿ ಇರುಣ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. ನನ್ನ ಕೆಲಸದಾಗ ನಾನು ತೊಡಗಿರ್ತೀನಿ ರೀ. ಬೆಳಗ್ಗೆಲಿಂತ್ರ ಸಂಜೆ ಮಟ್ಟ ನನ್ನ ಕೆಲಸ ಆಕ್ಕವ್ರಿ. ಆಮೇಲೆ ಅದ್ರ ನಡುವೆ ಏನಾದರೂ ಒಂದೆರಡು ವೀಡಿಯೋ ಗಿಡಿಯೋ ಮಾಡೋವಿದ್ವು ಅಂದ್ರೆ ಮಾಡಿ ನಿಮ್ಮ ಜೋಡಿ ನಾನು ಖುಷಿಯನ್ನು ಹಂಚ್ಕೊತೀನಿ ರೀ. ಸುಮ್ಮನೆ ಖಾಲಿ ಉಪ್ರೇಟ್ರಿ, ಆಜು ಮನೆಗೆ ಹೋಗಿ ಕುಂತು ಮಾತು ಹೇಳ್ದೆ, ಬಾಜು ಮನೆಗೆ ಹೋಗಿ ಕುಂತು ಮಾತು ಹೇಳ್ದೆ, ಇಂಥ ಉದ್ಯೋಗ ಅಂತ ನಾ ಮಾಡೋಕೆ ಹೋಗೋದಿಲ್ಲ ರೀ. ಯಾಕಂದ್ರೆ ಬೇಕಾದಾಗ ನಮ್ಮ ಜೋಡಿ ಚಂದ ಮಾತಾಡ್ತಾರೆ ರೀ, ಬ್ಯಾಡದಾಗ ನಮ್ಮನ್ನು ಹೀಯಾಳ್ಸಿ ಮಾತಾಡ್ತಾರೆ. ಅದಕ್ಕೆ ಅಂಥವ್ರ ಜೋಡಿ ಏನು ಮಾತು ಅಂತ ನಾನು ಏನು ಮಾತಾಡೋಕೆ ಹೋಗೋದಿಲ್ಲ ರೀ. ಎದ್ರೆ ಉಂಡ್ರೆ ತಿಂದರೆ ಇಷ್ಟು ಬಿಟ್ರೆ ಬೇರೆ ಏನು ಮಾತಾಡೋಕೆ ಹೋಗೋದಿಲ್ಲ ರೀ. ಯಾಕಂದ್ರೆ ಖಾಲಿ ಉಪ್ರೇಟ್ರಿ ಮಾತಿನ್ಯಾಗ ಅರ್ಥ ಇರಂಗಿಲ್ಲ. ಚಂದಾಗಿ ಎರಡು ಮಾತು ಮಾತಾಡಿದ್ವಿನ ಮತ್ತು ನಮ್ಮ ಮನೆ ಬಾಳ್ವೆ ನಾವು ಮಾಡಿದ್ವೇನ ಅಂತ ಇರೋದಾತಂದ್ರೆ ಭಾಳ ಚಲೋ ಅನ್ಸುತ್ತೆ ರೀ ಫ್ರೆಂಡ್ಸ. ನೀವು ನಿಮ್ಮ ಜೀವನದ ಬಗ್ಗೆ ನೀವು ಯೋಚನೆ ಮಾಡ್ಕೊರಿ, ನಿಮ್ಮ ಜೀವನದ ಒಂದು ನಿರ್ಧಾರಗಳನ್ನು ನೀವು ತಗೋರಿ, ಚಂದಗ ಜೀವನ ನಡೆಸ್ರಿ. ಇಲ್ಲಂದ್ರೆ ಯಾರೂ ಕೊಡೋದಿಲ್ಲ. ಇನ್ನು ಐತಂದ್ರೆ ಇವತ್ತು ನೊಣ ಇದ್ರೆ ಮುಸುರಿ ಅನ್ನೋದು ನಿಮ್ಗೆ ಗೊತ್ತಿದ್ದದ್ದು ಐತಿ. ಹಂಗೆ ನೊಣ ಇದ್ರೆ ಮುಸುರಿ, ಮುಸುರಿ ಇದ್ರನ ನೊಣ ಬರೋದು, ಇಲ್ಲಿಲ್ಲ ಅಂದ್ರೆ ಏನು ಬರೋಂಗಿಲ್ಲ. ನಾವು ಐತಪ್ಪ ಅಂದ್ರೆ ನಮ್ಮ ಹತ್ರ ಬರ್ತಾರೆ, ಇಲ್ಲಂದ್ರೆ ಯಾರೂ ಬರೋದಿಲ್ಲ. ಹೌದ್ರಾ ಫ್ರೆಂಡ್ಸ? ನೋಡಿರಿ, ಇನ್ನು ನನ್ನ ಟ್ಯೂಷನಿನ ಮಕ್ಕಳು ಒಂದೊಂದು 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 ಬರಾಕತ್ತಿದ್ವು. ನಂದು ಇಷ್ಟು ಕೆಲಸ ಆಗೋಣ ಹುಡುಗರು ಬಂದು ಇನ್ನು ಮಕ್ಕಳು ಜೋಡಿ ನಾನು ಮಕ್ಕಳಕ್ಕಿನ್ನ ಕಡಿಯಾಗಿ ನಾ ಅವ್ರ ಜೋಡಿ ಬೆರೆತ ಮ ಕುಂತ್ಕೊಂಡೆ ಅಂದ್ರೆ ನಾ ಉಳ್ದಿದ್ದು ಯಾವುದು ನಾನು ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ಹಂಗೆ ನೀವು ಉಳ್ದಿದ್ದು ಏನು ತಲೆ ಕೆಡ್ಸ್ಕೊಬೇಡ್ರಿ ಫ್ರೆಂಡ್ಸ. ನಿಮ್ಮ ಜೀವನ ನೀವೇನ ತಣ್ಣಗಿರ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇಷ್ಟ ಆಗುನ ನೋಡಿರಿ, ಮತ್ತೆ ಇನ್ನು ಹೊರಗೆ ಬರೋದ್ರಾಗನ ಮಳೆ ಚಲೋ ಆಗ್ಬಿಡ್ತ್ರಿ. ನೋಡ್ರಿ ಇಲ್ಲಿ ಮಳೆ ಅಂತ್ರಿ ಹಿಂಗೆ ಚಲೋ ಆಗೈತ್ರಿ, ಆದ್ರೆ ಜೋರು ಬರವಲ್ದಾಗೈತೆ ನೋಡ್ರಿ ಫ್ರೆಂಡ್ಸ. ನಾವಿನ್ನೂ ಹೊಲ ಬಿತ್ತಿಲ್ರಿ, ಹೊಲ ಬಿತ್ತದಕ್ಕೆ ನಮಗೂ ಚಿಂತೆ ಬಂದಂಗೆ ಆಗೈತ್ರಿ, ಮಳೆ ಯಾಕೆ ಬರವಲ್ದಪ್ಪ ಅಂತಂದು. ಇದಿಷ್ಟು ಮಾಡಿ ಒಂಚೂರು ಕೆಳಗೆ ಹೋಗಿ ಬರೋಣ. ಟ್ಯೂಷನ್ ಹುಡ್ರು ನೋಡ್ರಿ ಎಷ್ಟು ಗದ್ದಲ ಹೊಡ್ಯಾಕತ್ತಿದ್ವು ಅಂದ್ರೆ ನಾ ಬರೋದ್ರಾಗ ಕುಂತ್ಕೊಂಡಿದ್ದೆ ಹೆಂಗೆ, ಇವ್ರು ಮಾಡೋದು ಹೆಂಗೆ ನೋಡ್ರಿ. ಇಲ್ಲಿ ಒಬ್ಬ ಲಗ ಹೊಡಿತಾನೆ ನೋಡ್ರಿ, ಹ್ಯಾಂಗೆ ಹೊಡಿತಾನ. ಅದಕ್ಕೆ ಹಿಂಗೆ ಮಕ್ಳ ಜೋಡಿ ಮಕ್ಳಾಗಿರ್ತೀವಲ್ಲ, ಭಾಳ ಚಂದ ಅನ್ಸುತ್ತೆ ರೀ ಅದು. ನೋಡ್ರಿ ಇಲ್ಲಿ ಒಬ್ಬ ಹೊಡಿತಾನೆ ನೋಡ್ರಿ, ಹೆಂಗೆ ಹೊಡ್ದ ಹೌದನ್ರಿ. ಹಿಂಗೆ ನೋಡ್ರಿ ಮಕ್ಳು ಅಂದ್ರೆ ಮಕ್ಳು ರೀ, ಮಕ್ಳ ಜೋಡಿ ಟೈಮ್ ಸ್ಪೆಂಡ್ ಮಾಡೋದು ಒಂದು ಒಳ್ಳೇದು ರೀ.